ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಆಫೀಸ್ ಪಕ್ಕದ ಅಂಗಡಿಯಲ್ಲಿ ಬಿಸಿ ಬಿಸಿ ಚಹಾ ಜೊತೆಗೊಂದು ಬನ್ ಸವಿದ ಮೇಲೆ ಪಾಕೆಟ್ನಿಂದ ಪರ್ಸ್ ತೆಗೆಯಲ್ಲ, ಬದಲಿಗೆ ಫೋನ್ ತೆಗೆದು ಒಂದೇ ಸೆಕೆಂಡ್ನಲ್ಲಿ ಪೇ ಮಾಡಿ ನಡಿತೀವಿ, ಹೌದಲ್ವಾ? ಈ ಯುಪಿಐ ನಮ್ಮ ಬದುಕನ್ನೇನು ಸುಲಭ ಮಾಡಿದೆ. ಆದರೆ ಇದೇ ಯುಪಿಐ ಇಂದು ಕರ್ನಾಟಕದ ಸಾವಿರಾರು ಸಣ್ಣ ವ್ಯಾಪಾರಿಗಳ ನಿದ್ದೆಗೆಡಿಸಿದೆ. ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆ ಇದೇ ಯುಪಿಐ ಡೇಟಾ ಇಟ್ಕೊಂಡು ಸಾಲು ಸಾಲು ನೋಟಿಸ್ ಕಳಿಸ್ತಿದೆ. ಈ ನೋಟಿಸ್ ನೋಡಿ ವ್ಯಾಪಾರಿಗಳು ಹೌಹಾರಿದ್ದಾರೆ. ಏನಿದು ನೋಟಿಸ್, ಯಾಕಿಷ್ಟು ಆತಂಕ? ಒಂದ್ ವೇಳೆ ಆ ನೋಟಿಸ್ ನಿಮ್ಮ ಕೈಗೆ ಬಂದ್ರೆ ಮುಂದೆ ನೀವೇನ್ ಮಾಡಬೇಕು? ಎಲ್ಲವನ್ನು ಸರಳವಾಗಿ ವಿವರಿಸ್ತೀವಿ. ಆದರೆ ಅದಕ್ಕೂ ಮೊದಲು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಒಂದು ವಿಷಯ ತಲೆಯಿಂದ ತೆಗೆದುಹಾಕಿ. ಸರ್ಕಾರ ಯುಪಿಐ ಪೇಮೆಂಟ್ ಮೇಲೆ ಯಾವುದೇ ಹೊಸ ತೆರಿಗೆ ಹಾಕಿಲ್ಲ. ಹಾಗಾದ್ರೆ ಈ ನೋಟಿಸ್ ಯಾಕೆ ಬಂತು? ಕಥೆ ಇಷ್ಟೇ. ವಾಣಿಜ್ಯ ತೆರಿಗೆ ಇಲಾಖೆ ನಿಮ್ಮ ಡಿಜಿಟಲ್ ಹೆಜ್ಜೆ ಗುರುತಾದ ಯುಪಿಐ ಮೂಲಕ ನಡೆದ ವ್ಯಾಪಾರದ ಮೇಲೆ ಕಣ್ಣಿಟ್ಟಿದೆ. ಇವರ ಯುಪಿಐ ಖಾತೆಗೆ ಇಷ್ಟು ಹಣ ಬಂದಿದೆ ಅಂದ್ರೆ ಇವರ ನಿಜವಾದ ವ್ಯಾಪಾರ ಇನ್ನೆಷ್ಟು ಇರಬಹುದು ಅಂತ ಲೆಕ್ಕ ಹಾಕಿ ನೋಟಿಸ್ ಕಳಿಸ್ತಿದೆ. ಹಾಗಾದ್ರೆ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ ಜಿಎಸ್‌ಟಿ ಕಾನೂನು ಏನ್ ಹೇಳುತ್ತೆ? ನೀವು ತರಕಾರಿ, ಟೀ, ಬನ್, ಪಾನ್ ಬೀಡಾ ಶಾಪ್, ದಿನಸಿ ಹೀಗೆ ಯಾವುದೇ ವಸ್ತುಗಳನ್ನ ಮಾರಾಟ ಮಾಡೋರಾಗಿದ್ರೆ ನಿಮ್ಮ ಒಂದು ವರ್ಷದ ಒಟ್ಟು ವ್ಯಾಪಾರ ₹40 ಲಕ್ಷ ದಾಟಿದ್ರೆ ನೀವು ಜಿಎಸ್‌ಟಿ ನೋಂದಣಿ ಮಾಡಲೇಬೇಕು. ಇದು ಕಡ್ಡಾಯ. ಇನ್ನು ನೀವು ಸೆಲೂನ್, ಬ್ಯೂಟಿ ಪಾರ್ಲರ್, ಕನ್ಸಲ್ಟೆನ್ಸಿ ಅಂತ ಸೇವೆಗಳನ್ನ ನೀಡೋರಾಗಿದ್ರೆ ನಿಮ್ಮ ವಾರ್ಷಿಕ ವಹಿವಾಟು ₹20 ಲಕ್ಷ ಗಡಿ ದಾಟಿದ್ರೆ ಆಗ ನಿಮಗೂ ಜಿಎಸ್‌ಟಿ ನೋಂದಣಿ ಕಡ್ಡಾಯ. ಹಲವು ವ್ಯಾಪಾರಿಗಳ ವ್ಯಾಪಾರ ಈ ಮಿತಿಯನ್ನ ದಾಟಿದ್ರು ಅವರೆಲ್ಲ ಜಿಎಸ್‌ಟಿ ನೋಂದಣಿ ಮಾಡಿಲ್ಲ. ಅಂಥವರನ್ನ ಪತ್ತೆ ಹಚ್ಚೋದಿಕ್ಕೆ ಅಂತಲೇ ಸರ್ಕಾರ ಈ ಡಿಜಿಟಲ್ ಅಸ್ತ್ರದ ಮೊರೆ ಹೋಗಿದೆ. ಸರಿ, ಒಂದ್ ವೇಳೆ ನಿಮಗೂ ನೋಟಿಸ್ ಬಂತು ಅಂದ್ಕೊಳ್ಳಿ, ಭಯ ಪಡ್ಬೇಕಾ? ಖಂಡಿತ ಬೇಡ. ಆದ್ರೆ ನಿರ್ಲಕ್ಷ್ಯ ಮಾಡಬೇಡಿ, ಅದು ಅಪಾಯಕಾರಿ. ತಕ್ಷಣ ಈ ಸ್ಮಾರ್ಟ್ ಕ್ರಮಗಳನ್ನ ಅನುಸರಿಸಿ. ಹಾಗಾದ್ರೆ ನೋಟಿಸ್ ಬಂದಿದ್ರೆ ನೀವೇನ್ ಮಾಡಬೇಕು? ಮೊದಲನೆಯದಾಗಿ ಉತ್ತರವನ್ನ ಕೊಡಿ. ನೋಟಿಸ್ನಲ್ಲಿ ಕೊಟ್ಟಿರುವ ಗಡುವಿನ ಒಳಗೆ ಉತ್ತರವನ್ನ ನೀಡೋದು ಬಹಳ ಮುಖ್ಯ. ಆನ್ಲೈನ್ನಲ್ಲೇ ಆಗಲಿ ಅಥವಾ ನೇರವಾಗಿ ಕಚೇರಿಗೆ ಹೋಗಿ ಲಿಖಿತ ರೂಪದಲ್ಲೇ ಆಗಲಿ ನೋಟಿಸ್ ತಲುಪಿದೆ, ಪರಿಶೀಲಿಸಿ ಮಾಹಿತಿಯನ್ನ ನೀಡ್ತೀನಿ ಅಂತ ತಿಳಿಸಿ. ಹೀಗೆ ಮಾಡೋದ್ರಿಂದ ನೀವು ಕಾನೂನಿಗೆ ಬೆಲೆ ಕೊಡ್ತೀರಿ ಅಂತ ಸಾಬೀತಾಗತ್ತೆ ಮತ್ತು ಅನಗತ್ಯ ದಂಡ, ಬಡ್ಡಿಯಿಂದ ಪಾರಾಗಬಹುದು. ಎರಡನೇದಾಗಿ ನಿಮ್ಮ ಲೆಕ್ಕವನ್ನು ನೀವೇ ಪರಿಶೀಲಿಸಿ. ನಿಮ್ಮ ಒಟ್ಟು ವ್ಯಾಪಾರ ₹40 ಲಕ್ಷ ದಾಟಿದ್ರೂ ಅದರಲ್ಲಿ ಎಲ್ಲದಕ್ಕೂ ತೆರಿಗೆ ಇರೋದಿಲ್ಲ. ಉದಾಹರಣೆಗೆ ಬೇಕರಿಯಲ್ಲಿ ಮಾರುವ ಬ್ರೆಡ್, ಹಾಲಿಗೆ ಜಿಎಸ್‌ಟಿ ಇಲ್ಲ. ಆದರೆ ಕೇಕ್, ಬಿಸ್ಕೆಟ್, ತಂಪು ಪಾನೀಯಗಳ ಮೇಲೆ ಜಿಎಸ್‌ಟಿ ಇದೆ. ಹಾಗಾಗಿ ಯಾವ ವಸ್ತುವಿಗೆ ತೆರಿಗೆ ಇದೆ, ಯಾವುದಕ್ಕಿಲ್ಲ ಅಂತ ಪಟ್ಟಿ ಮಾಡಿಕೊಂಡ್ರೆ ನಿಮ್ಮ ನಿಜವಾದ ತೆರಿಗೆ ಹೊಣೆ ಎಷ್ಟು ಅಂತ ನಿಮಗೆ ಸ್ಪಷ್ಟ ಆಗುತ್ತೆ. ಜಿಎಸ್‌ಟಿ ಕಟ್ಟಬೇಕು ಎಂದ ತಕ್ಷಣ ಲಕ್ಷ ಲಕ್ಷ ಕಟ್ಟಬೇಕಾಗತ್ತೆ ಎಂಬ ಆತಂಕವೂ ಬೇಡ.
ಯಾಕಂದ್ರೆ ಸರ್ಕಾರವೇ ಸಣ್ಣ ವ್ಯಾಪಾರಿಗಳಿಗೆ ಒಂದು ಅದ್ಭುತ ಆಯ್ಕೆಯನ್ನು ಕೊಟ್ಟಿದೆ. ಅದೇ ರಾಜಿ ತೆರಿಗೆ ಯೋಜನೆ ಅಥವಾ Composition Scheme ಅಂತ. ಏನಿದು ರಾಜಿ ತೆರಿಗೆ? ಇದು ಸಣ್ಣ ವ್ಯಾಪಾರಿಗಳಿಗಾಗಿ ಇರುವಂತಹ ಒಂದು ಸರಳವಾದಂತಹ ಯೋಜನೆ. ನಿಮ್ಮ ವಾರ್ಷಿಕ ವಹಿವಾಟು 1.5 ಕೋಟಿ ರೂಪಾಯಿಗಿಂತ ಕಡಿಮೆ ಇದ್ರೆ ನೀವಿದನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಇದರಿಂದ ಆಗೋ ಲಾಭ ಏನು? ಸುಮ್ಮನೆ ಯೋಚನೆ ಮಾಡಿ. ಸಾಮಾನ್ಯ ಜಿಎಸ್ಟಿಯಲ್ಲಿ ನೀವು ಮಾರುವ ಪ್ರತಿಯೊಂದು ವಸ್ತುವಿಗೂ 5%, 12%, 18% ಅಂತ ಬೇರೆ ಬೇರೆ ಲೆಕ್ಕವನ್ನ ಇಡಬೇಕು. ಇದು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ತಲೆನೋವಿನ ಕೆಲಸ. ಆದರೆ ರಾಜಿ ತೆರಿಗೆಯಲ್ಲಿ ಈ ತಲೆಬೆಸಿಯೇ ಇಲ್ಲ. ನಿಮ್ಮ ಒಟ್ಟು ವಹಿವಾಟಿನ ಮೇಲೆ ಕೇವಲ 1% ತೆರಿಗೆಯನ್ನ ಸರ್ಕಾರಕ್ಕೆ ಕಟ್ಟಿದ್ರೆ ಸಾಕು. ಹೋಟೆಲ್ ರೆಸ್ಟೋರೆಂಟ್ನವರಿಗೆ ಇದು 5% ಇದ್ರೆ ಸರ್ವಿಸ್ ನೀಡೋರಿಗೆ 6% ಇದೆ. ಇಲ್ಲಿ ಲೆಕ್ಕಾಚಾರ ಸರಳ, ರಿಟರ್ನ್ ಸಲ್ಲಿಸೋದು ಕೂಡ ಸುಲಭ. 3 ತಿಂಗಳಿಗೊಮ್ಮೆ ಪಾವತಿಸಿ ವರ್ಷಕ್ಕೊಮ್ಮೆ ಲೆಕ್ಕ ಕೊಟ್ರೆ ಆಯ್ತು. ಆದ್ರೆ ಒಂದು ಷರತ್ತು ನೆನಪಿರ್ಲಿ, ರಾಜಿ ತೆರಿಗೆಯಲ್ಲಿದ್ರೆ ನೀವು ಗ್ರಾಹಕರಿಂದ ಜಿಎಸ್‌ಟಿ ವಸೂಲಿ ಮಾಡೋ ಹಾಗಿಲ್ಲ ಮತ್ತು ನೀವು ವ್ಯಾಪಾರಕ್ಕಾಗಿ ಖರೀದಿಸಿದ ವಸ್ತುಗಳ ಮೇಲೆ ನೀವು ಕಟ್ಟಿದ ಜಿಎಸ್‌ಟಿ ಹಣವನ್ನ ಸರ್ಕಾರದಿಂದ ವಾಪಸ್ ಕೇಳುವಂತಿಲ್ಲ. ಅಂದ್ರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಸಿಗಲ್ಲ. ಆದ್ರೂ ಕಡಿಮೆ ತೆರಿಗೆ ಮತ್ತು ಸರಳ ನಿಯಮಗಳಿಂದ ಹೆಚ್ಚಿನ ಸಣ್ಣ ವ್ಯಾಪಾರಿಗಳಿಗೆ ಇದೇ ಅತ್ಯುತ್ತಮ ಆಯ್ಕೆ ಅಂದ್ರೆ ತಪ್ಪಿಲ್ಲ. ಹಾಗಾದ್ರೆ ನೋಟಿಸ್ ಬಂದಿದೆ, ಸುಮ್ಮನಿದ್ರೆ ಏನಾಗುತ್ತೆ ಅಂತ ಉಡಾಫೆಯಿಂದ ನೀವು ಕೇಳಬಹುದು. ಹಾಗ್ ಮಾಡಿದ್ರೆ ನೀವು ಕಟ್ಟಬೇಕಾದ ತೆರಿಗೆಯ 10% ಅಥವಾ ಕನಿಷ್ಠ ₹10,000 ದಂಡ ಬೀಳಬಹುದು. ಉದ್ದೇಶಪೂರ್ವಕವಾಗಿ ತೆರಿಗೆ ವಂಚನೆ ಮಾಡಿದ್ದು ಸಾಬೀತಾದ್ರೆ ದಂಡದ ಪ್ರಮಾಣ 100% ವರೆಗೂ ಹೋಗಬಹುದು. ಇದೆಲ್ಲ ಬೇಕಾ? ಹಾಗಾಗಿ ಕೊನೆಯದಾಗಿ ಹೇಳೋದಿಷ್ಟೇ, ಯುಪಿಐ ನೋಡಿ ಭಯ ಪಡಬೇಡಿ, ಅದು ನಿಮ್ಮ ವ್ಯಾಪಾರದ ಗೆಳೆಯ ಅಂದ್ಕೊಳ್ಳಿ. ವಹಿವಾಟು ₹40 ಲಕ್ಷ ಗಡಿ ದಾಟಿದ್ರೆ ಜವಾಬ್ದಾರಿಯಿಂದ ಜಿಎಸ್‌ಟಿ ನೋಂದಣಿ ಮಾಡಿ. ನೋಟಿಸ್ ಬಂದ್ರೆ ಗಾಬರಿಯಾಗಬೇಡಿ, ತಕ್ಷಣ ಉತ್ತರ ನೀಡಿ. ಮತ್ತು ನಿಮ್ಮ ವಹಿವಾಟು 1.5 ಕೋಟಿ ರೂಪಾಯಿ ಒಳಗಿದ್ರೆ ರಾಜಿ ತೆರಿಗೆಯನ್ನ ಆಯ್ಕೆ ಮಾಡುವ ಬಗ್ಗೆ ಗಂಭೀರವಾಗಿ ಯೋಚಿಸಿ. ಈ ಬಗ್ಗೆ ಇನ್ನೂ ಗೊಂದಲಗಳಿದ್ರೆ ತಕ್ಷಣ ಒಬ್ಬ ನುರಿತ ತೆರಿಗೆ ಸಲಹೆಗಾರನ್ನ ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಅನ್ನ ಸಂಪರ್ಕಿಸಿ. ಸರಿಯಾದ ಮಾಹಿತಿ ಮತ್ತು ಸೂಕ್ತ ಕ್ರಮ ನಿಮ್ಮನ್ನ ಅನಗತ್ಯ ತಲೆನೋವಿನಿಂದ ಪಾರು ಮಾಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಸಣ್ಣ ವ್ಯಾಪಾರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.